ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ ಇದು ನಮ್ಮ ಮನೆಯ ಪುಟಾಣಿ ಕರು. ನಮ್ಮಮ್ಮ ಉಳ್ಕೊಂಡ್ರೆ. Hi baby. Hi ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಮ್ಮ ಎಲ್ಲಮ್ಮ ಎಲ್ಲಮ್ಮ ಕೈ ಕಾಣಿಸ್ಬೇಕು.
ಇವತ್ತು ಅಮ್ಮನ ಮನೆಯಿಂದ ಈ ವ್ಲಾಗ್ ಬರುತ್ತೆ.
ಆಯ್ ಆಯ್ ಎಲ್ಲ ಕುಡ್ಕಡವ ಕುಡ್ಕಡ.
ನಾವು ನಾಳೆ ಹೋಗ್ತೀವಿ, ಎರಡೇ ದಿನ ಇರೋದು, ಕೆಲಸ ಇದೆ ಅಂತ. ಹಾಗಾಗಿ
ಹಾಯ್ ಫ್ರೆಂಡ್ಸ್, ಇಲ್ಲ ಮಾಡಕ್ಕಾಗ್ತಾ ಇಲ್ಲ.
ಇವನು ನಮ್ಮ ಮುದ್ದು ದೀಕ್ಷಿ, ಇದು ಮುದ್ದು ಪುಟಾಣಿ ಲಾರಿ.
ಆಯ್
ನಿನ್ನ ಹೆಸ್ರೇನು ಲಹರಿ?
ಲಹರಿ.
ಲಹರಿ. ನಿನ್ನ ಹೆಸ್ರೇನು?
ದೀಕ್ಷಿ.
ದೀಕ್ಷಿತ್.
ದ
ಯಾವಾಗ ಬಂದೆ ಬೆಂಗಳೂರಿಂದ?
ಶನಿವಾರ.
ಕಾಲು ನೋವಾಗ್ತೀಯಾ?
ಗೋಳಗುಂಡ.
ಯಾರ ಮನೇಲಿ?
ಚಂದ್ರಜ್ಜಿ ಮನೆಯಲ್ಲಿ.
ಇಲ್ಲೇ ಇರ್ತೀಯಾ?
ಹ್ಞೂ, ಅಮ್ಮ ಮನೆಯಲ್ಲಿದ್ದಾರೆ.
ಅಮ್ಮ ಎಲ್ಲಿ? ಮನೇಲಿದ್ದಾರಾ? ತರಲೆ ಸುಬ್ಬ ದೀಕ್ಷಿ ಅಂದರೆ ಈಗ ಸ್ವಲ್ಪ ಕಡಿಮೆ ಆಗಿದ್ದಾನೆ, ಮುಂಚೆ ಅಷ್ಟು ಆಡಲ್ಲ. ಈಗ ಗುಡ್ ಬಾಯ್, ಈಗ ಸ್ಕೂಲ್ಗೆ ಹೋಗ್ತಾನೆ, ಗುಡ್ ಬಾಯ್ ಆಗಿದ್ದಾನೆ ದೀಕ್ಷಿ ಅಲ್ವಾ?
ಹ್ಞೂ,
ನಿಮ್ಮ ಅಕ್ಕ ಎಲ್ಲಿ? ನಿತ್ಯ.
ಅವರು ಒಳಗಡೆ ಇದ್ದಾರೆ.
ನಿನ್ನ ತಂಗಿ ಎಲ್ಲಿ?
ಇವಳೆಲ್ಲ
<laughs>
ಎರಡು ದಿನ ಇದ್ವಿ, ಎರಡು ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಆ ಥರ ಟೈಮ್ ಪಾಸ್ ಆಯಿತು. ಇವತ್ತು ಬೆಳಗ್ಗೆ ತಿಂಡಿ ಪಲಾವ್ ಮತ್ತು ಗೋಲಿ ಬಜ್ಜಿ ಚಟ್ನಿ ಮಾಡ್ತಾಯಿದ್ವಿ. ಅಪ್ಪನಿಗೆ ಗೋಲಿ ಬಜ್ಜಿ ಇಷ್ಟ, ಅಮ್ಮ ಈ ರೆಸಿಪಿ ಮಾಡೋದಿಲ್ಲ. ಹಾಗಾಗಿ ಅಪ್ಪ ಬಂದಾಗಲೇ ಹೇಳ್ತಾಯಿದ್ರು, ಗೋಲಿ ಬಜ್ಜಿ ಮಾಡು, ಚು ಹಸಿ ಚುರುಮುರಿ ಮಾಡು, ತಿನ್ನಬೇಕಂತ ಅನಿಸ್ತಿದೆ ಅಂತ. ಹಾಗಾಗಿ ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ವಿ. ಅಮ್ಮ ಪಲಾವ್ ಮಾಡೋದನ್ನು ಕಡಿಮೆ, ಅವ್ರದ್ದು ರೊಟ್ಟಿ, ಮುದ್ದೆ, ಚಪಾತಿ, ಇಡ್ಲಿ, ಕಡುಬು, ದೋಸೆ ಈ ಥರ ರೆಸಿಪಿ ಮಾಡ್ತಾರೆ. ಪಲಾವು, ಟೊಮೊಟೊ ಬಾತು, ಬಿಸಿಬೇಳೆಬಾತು ಈ ಥರ ರೆಸಿಪಿ ಮಾಡಲ್ಲ. ಹಾಗಾಗಿ ಅಪ್ಪನಿಗೆ ಏನಾದರೂ ತಿನ್ನಬೇಕಂತ ಅನಿಸಿದರೆ ಕೇಳ್ತಾರೆ, ಆವಾಗ ಹೋದಾಗ ಮಾಡೋದು. ಅಪ್ಪ ಗೋಲಿ ಬಜ್ಜಿ ತಿಂದು ತುಂಬಾ ದಿನ ಆಗಿತ್ತು ಅಂತ ಅನಿಸುತ್ತೆ. ನಾನೇ ಮಾಡಬೇಕು, ಇಲ್ಲ ಅಕ್ಕ ಮಾಡಬೇಕಷ್ಟೇ. ಬೆಳಗಿನ ತಿಂಡಿ ರೆಡಿ ಆಯಿತು. ಟೊಮೊಟೊ ಬಾತ್, ಸಾರಿ ಪಲಾವು, ಗೋಲಿ ಬಜ್ಜಿ, ಚಟ್ನಿ. ಗೋಲಿ ಬಜ್ಜಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಅದರಲ್ಲಿ ಮೊಸರಲ್ಲಿ ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅಷ್ಟು ಸಾಫ್ಟಾಗಿ ಸ್ಪಂಜ್ ಥರ ತುಂಬಾ ಚೆನ್ನಾಗಿ ಬರುತ್ತೆ. ಆ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಅಮ್ಮ ಅಂತೂ ಏನಾದರೂ ಸ್ವೀಟ್ ಏನಾದರೂ ಮಾಡ್ಕೊಳ್ಳಿ, ಏನಾದರೂ ಸ್ಪೆಷಲ್ ಮಾಡಿ, ನೀವು ಬರ್ತೀರಾ ಅಂತ ಅಷ್ಟು ದಿನದಿಂದ ವೇಟ್ ಮಾಡ್ತಾ ಇರ್ತೀವಿ, ನೀವು ಬಂದಮೇಲೆ ಏನೂ ಮಾಡೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ನಾವು ಜಾಸ್ತಿ ಟೈಮ್ ಪಾಸ್ ಮಾಡಿದ್ದೇನೆ ಚವ್ವಿ ಆಡೋದು, ಅದನ್ನೇನಂತಾರೆ, ಅದು ನಮಗೆ ತುಂಬಾ ಇಷ್ಟ. ಹಾಗಾಗಿ ಜಾಸ್ತಿ ಚವ್ವಿ ಆಡಿದ್ವಿ, ತುಂಬಾ ಖುಷಿಯಾಗಿದ್ವಿ.
ಅಂದ್ರೆ ತಿಂಡಿ, ಊಟ, ರೊಟ್ಟಿ, ಚಪಾತಿ, ಮುದ್ದೆ, ರೈಸ್ ಎಲ್ಲ ಇದಕ್ಕೇನೆ.
ಅಮ್ಮ ಬಂದ. ಅಯ್ಯೋ, ನನಗೆ ಇರೋದಲ್ಲ,
ಹಾಂ, ಏನೇನು ಉಳ್ಕೊಳುತ್ತೆ ಎಲ್ಲ ಇದಕ್ಕೆ.
ನನಗೆ ಊಟನೇ ಇರೋದಿಲ್ಲ.
ನೀನು ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದನಾ?
ಬೆಂಗಳೂರು ಕರ್ಕೊಂಡು ಹೋದ್ರೆ ಅಲ್ಲಿ ಒಂದ್ ಸೊಪ್ಪು ಇಲ್ಲ ತಿನ್ನಕ್ಕೆ ಇದಕ್ಕೆ.
ಸೊಪ್ಪು ಬೇಡ, ಅದಕ್ಕೆ ತಿಂಡಿ ಮಾಡಿಕೊಡು ಏನಾದ್ರೂ.
ನಾನು ಅದಕ್ಕೆ ಅನ್ನ ಸಾಂಬಾರು ಮಾಡ್ಕೊಡ್ಬೇಕಾ?
ಹಾಂ, ಅನ್ನ ಸಾಂಬಾರು ಮಾಡಿಕೊಡು.
ಸರಿ.
ನಿಂಗೆ ಭಯ ಆಗುತ್ತಾ?
ನಮ್ಮ ತಾತ ಒಂದ್ ಕರು ತಂದು ಕೊಟ್ಟಿದ್ಲ ನಮ್ಮಪ್ಪ, ಅದೆಲ್ಲೋಯ್ತು.
ಅದು ಹೋಯ್ತು ಮಗನೇ.
ಎಲ್ಲಿಗೆ ಸತ್ತೋಗ್ಬಿಡ್ತಾ?
ಹ್ಞೂ,
ಏನು ಹೆಂಗೆ
ಹುಷಾರಿರಲಿಲ್ಲ ಅದಕ್ಕೆ
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ?
ಕರ್ಕೊಂಡೋಗಿದ್ರು. ಲಹರಿ ಇಲ್ಲೇ ಇರ್ತೀಯಾ? ನಿನ್ನ ಇಲ್ಲಿ ಅಜ್ಜಿ ಮನೇಲಿ ಬಿಟ್ಟು ನಮ್ಮೂರಿಗೆ ಹೋಗ್ತೀನಿ ನಾನು, ಅಪ್ಪ ಮನೆಗೆ ಹೋಗ್ತೀನಿ.
ಇಲ್ಲ ಇಲ್ಲ,
ನೀನು ಇಲ್ಲೇ ಅಜ್ಜಿ ತಾವಿರ್ತೀಯಾ?
ನಿನಗೆ ಅಜ್ಜಿ
ಆಮೇಲೆ ಹಂಗೆ ಕಿತ್ತೈತೆ.
ನೀನು ಹೇಳು ಫಸ್ಟು, ಅಜ್ಜಿ ಮನೇಲಿ ಇರ್ತೀಯಾ?
ಇಲ್ಲ, ಅವಳಿಗೆ ಇಷ್ಟ ಆಗಲ್ಲ ಇಲ್ಲಿ.
ಯಾಕಿರಲ್ಲ? ಯಾಕೆ? ನಿಂಗೆ ಇಷ್ಟ ಆಗುತ್ತಾ?
ಹೌದು,
ನಿಂಗೆ ಗೌತಪ್ಪ ಮನೆ ಇಷ್ಟನಾ, ಬೆಂಗಳೂರು ಇಷ್ಟನಾ, ಇಲ್ಲಿ ಚಂದ್ರಜ್ಜಿ ಮನೆ ಇಷ್ಟನಾ?
ಊರುಗಳೇ ಜಾಸ್ತಿ ನಂಗೆ ಇಷ್ಟ ಆಗುತ್ತೆ.
ಬೇಡ, ನಂಗೆ ಇಷ್ಟಲ್ಲಿ ಹೇಳ್ಬೇಕು. ಬೆಂಗಳೂರು ಇಷ್ಟನಾ, ಅಜ್ಜಿ ಮನೆ ಇಷ್ಟನಾ, ಇಲ್ಲ ನಿಂಗೆ ಗೌತಪ್ಪ ಮನೆ ಇಷ್ಟನಾ?
ಹಂಗೆ ಚೆನ್ನಾಗಿ ಮನೆ.
ನನಗೆ ಚಿಕ್ಕಬೆಂಗಳೂರು ಮತ್ತು ಕೋಲ್ಗುಂದ ಅವೆರಡೇ ಇಷ್ಟ. ಬೆಂಗಳೂರಿಗೆ ಹೋಗಿ ಬೋರ್ ಹೊಡಿತೈತೆ.
ಯಾಕೆ ಬೆಂಗಳೂರಿಗೆ ಇಷ್ಟ ಇಲ್ಲ? ಸ್ಕೂಲಿಗೆ ಹೋಗಬೇಕು, ಹೋಮ್ವರ್ಕ್ ಮಾಡಬೇಕು ಅಂತನಾ?
ಅಲ್ಲಿ ಸ್ಕೂಲ್ ಅದಕ್ಕಲ್ಲ, ಸ್ಕೂಲಲ್ಲಿ ಜಗಳ ಮಾಡ್ಬೇಕಲ್ಲ ನನ್ನ ಜೊತೆ ಎಲ್ಲರೂ, ಅದಕ್ಕೆ.
ನೀನು ಯಾಕೆ ಜಗಳ ಮಾಡ್ತೀಯ? ನೀನು ಗುಡ್ ಬಾಯ್ ಅಲ್ವಾ, ಜಗಳ ಮಾಡಬೇಡ.
ಇಲ್ಲ, ಅವ್ರ ಜಗಳಕ್ಕೆ ಬರೋದು, ನಾನು ಜಗಳ ಮಾಡಬೇಕು ಅವ್ರ ಜೊತೆ, ಹಂಗಾಗತ್ತೆ.
ಹಾಂ,
ಇನ್ನು ನನ್ನ ಫ್ರೆಂಡ್ಸಿಗೆ ಹೊಡೆದು ನಾನು ಅವ್ರ ಜೊತೆ.
ಏಯ್ ಏನೇ ನಿಂದು ಇಲ್ಲಿ ಕುತ್ಕೊಳಕ್ಕೆ ಬಿಡ್ತಾ ಇಲ್ಲ.
ನಿಂದೇನೆ ಇವಾಗ
ಹಾಂ, ಹಿಂಗೆ ಮಾಡೋದು ಹಿಂಗೆ.
ಕಚ್ಚುತ್ತಾಳ?
ಹಾಂ, ಕಡಿತಾಳೆ.
ಈಗ ಸಂಜೆ ಹಸಿ ಚುರುಮುರಿ ಮಾಡ್ತಾಯಿದ್ವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಮಾಡಿದ್ರಿ ಅಂತ ಅಂದರೆ ಚೆವಿ ಆಡಿದ್ವಿ. ದೊಡ್ಡಮ್ಮ ಬಂದಿದ್ದರು, ನಾನು, ಅಕ್ಕ, ದೊಡ್ಡಮ್ಮ ಮೂರು ಜನ ಕೂಡ ಚಂದ ಚೆವಿ ಆಡಿದ್ವಿ. ಯಾರನ್ನಾದ್ರೂ ಹಣ್ಣಾದ ತಕ್ಷಣ ಅಂದರೆ ಅದು ಆಟ ಆಡ್ತಾರಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ತುಂಬ ಚೆನ್ನಾಗಿ ಟೈಮ್ ಕಳೆದ್ವಿ. ಒಂದು ವಾರ ಇದ್ದಿದ್ದರೆ ಇನ್ನೂ ಚೆನ್ನಾಗಿರೋದು. ಇಲ್ಲಿ ಕೆಲಸ ಯಾವುದೂ ಆಗಿರಲಿಲ್ಲ, ಹಾಗಾಗಿ ಎರಡೇ ದಿನಕ್ಕೆ ನಾನು ವಾಪಸ್ ಬಂದೆ. ನಾನು ಹೇಳ್ಬೇಕಂತಂದರೆ ನಿತ್ಯನ ಫಸ್ಟು ಟೈಮ್ ಬಿಟ್ಟು ಹೋಗ್ತಾ ಇರೋದು ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಅವು ಸಣ್ಣದ್ರಿಂದನೂ ಬಿಟ್ಟಿದ್ದಿದ್ದೇ ಇಲ್ಲ. ಅಮ್ಮ ಎಲ್ಲ ಮೊಮ್ಮಕ್ಕಳು ಬರ್ತಾರೆ, ನೀನು ಮಾತ್ರ ಬಿಡೋದಿಲ್ಲ, ಎರಡು ದಿನ ಬಿಟ್ಟೋಗು ಅಂತ ಹೇಳ್ತಾ ಇದ್ದಾರೆ. ಆ ಸಂಜೆ ಹಸಿ ಚುರುಮುರಿ ರೆಡಿ ಆಯಿತು.
ಹಾಯ್ ಬೇಬಿ, ಏನು ಮಾಡ್ತಾಯಿದ್ಯಾ?
ಆಯ್
ಮಂಕಂಡು ಉಲ್ಟಾ ಆಡ್ತಾ ಇದ್ದಾಳೆ. ಸಿಲಿಲಲ್ಲಿ ಪಾಪ ಪಂಡಿನ ಏನೂ ಇಲ್ಲ, ನನ್ನ ಆಚೆಲೆಲ್ಲ ಕೆಲಸ ಇತ್ತು. ತ್ರೀ ಡೇಸ್ ಆಯಿತು ಊರಿಗೆ ಹೋಗಿ, ಆಚೆ ಏನೂ ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಕ್ಲೀನ್ ಮಾಡ್ಕೊಂಡು ಬಂದೆ. ಇನ್ನು ಮನೆ ಒಳಗೆ ಕ್ಲೀನ್ ಮಾಡಿ ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಮಧ್ಯಾಹ್ನ ಮೇಲಾಗುತ್ತೆ ಅಲ್ವಾ ಲಡ್ಡು? ಅಕ್ಕ ಎಲ್ಲಿ?
ಅಕ್ಕ ಗೊಂಡ.
ಅಕ್ಕನ ಬಿಟ್ಟು ಬಂದಿದ್ದೀವಿ. ಹೇಳ್ಬೇಕಂದ್ರೆ ಇದೇ ಫಸ್ಟು ಟೈಮ್ ನಿತ್ಯನ ಎಲ್ಲಿಗಾದ್ರೂ ಒಬ್ಳನ್ನೇ, ಅಂದರೆ ನಾನು ಹೋಗದೆ ಎಲ್ಲಾದ್ರೂ ಬಿಟ್ಟು ಬಂದಿದ್ದೀನಿ ಅಥವಾ ಕರ್ಕೊಂಡು ಬಂದಿಲ್ಲ ಅಂದರೆ ಇದೊಂದೇ ಜಾಗ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ನನ್ನೊಂದು ಬಾಡಿ ಪಾರ್ಟನ್ನೇ ಬಿಟ್ಟು ಬಂದಿದ್ದೀನೇನೋ ಅಂತ ಫೀಲ್ ಆಗ್ತಾಯಿದೆ. ಅವಳೇನೋ ಖುಷಿಯಾಗಿ ಆಟಾಡ್ಕೊಂಡಿದ್ದಾಳೆ, ಅವಳು ಇರ್ತಾಳೆ, ಆದರೆ ನನಗೇನೆ ಬೇಜಾರಾಗ್ತಾಯಿದೆ. ಅಕ್ಕ ದೀಕ್ಷಿ ಎಲ್ಲ ಇದ್ದರು, ಅಮ್ಮನ ಮನೇಲಿದ್ದರು. ಅಮ್ಮ ಅಂತೂ ನೀನು ಯಾವಾಗ್ಲೂ ಬಿಟ್ಟು ಬರೋದಿಲ್ಲ, ಎಲ್ಲರ ಮನೇಲೂ ಮೊಮ್ಮಕ್ಕಳು ಬರ್ತಾರೆ, ವಾರ ಹದಿನೈದು ದಿವಸ ತಿಂಗಳು ಎಲ್ಲ ಇದ್ದೋಗ್ತಾರೆ, ನೀನು ಮಾತ್ರ ಯಾವಾಗಲೂ ಬಿಡೋದಿಲ್ಲ
ಇವಾಗಲಾದ್ರೂ ಅಕ್ಕ ಇದ್ದಾಳಲ್ಲ, ಬಿಟ್ಟೋಗು ಬಿಟ್ಟೋಗು ಅಂತ ಎರಡು ದಿನದಿಂದ ಫುಲ್ ಹಿಂಸೆ ಕೊಟ್ಟು ಇವತ್ತು ಉಳಿಸ್ಕೊಂಡಿದ್ದಾರೆ. ಇನ್ನು ಎರಡೇ ದಿನ ಅಕ್ಕ ಬರ್ತಾರೆ, ಅಕ್ಕ ಭಾವ ಕರ್ಕೊಂಡು ಬರ್ತಾರೆ ನಿತ್ಯನ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಅದು ಹೇಗೆ ಅಂತಂದರೆ ಅಭ್ಯಾಸ ಆಗ್ಬಿಟ್ಟಿದೆ. ನನ್ನನ್ನು ಬಿಟ್ಟು ಅವಳು ಇರ್ತಾಳೆ, ಆದರೆ ಅವಳನ್ನ ಬಿಟ್ಟು ನನಗೆ ಇರೋದಕ್ಕಾಗೋದಿಲ್ಲ. ಅಕ್ಕನ ಜೊತೆ ಇದ್ದಾಳೆ ಈಗ. ಅವರಿಲ್ಲಿ ಬಂದು ನಾನು ಕಳಿಸಿ ಹೋಗ್ತೀನಿ, ನಾನೂ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಬಿಟ್ಟು ಬಂದಿದ್ದೀನಿ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗೋ ಇದ್ಬಿಡ್ಬೋದು, ಸ್ಕೂಲಿಗೆ ಹೋಗಿದ್ದಾರೆ ಅಂತನೋ ಇಲ್ಲ ಮಲಗಿದ್ದಾರೆ, ಅದೇನು ಅಷ್ಟೊಂದೇನು ಅನಿಸೋದಿಲ್ಲ. ಆದರೆ ಸಂಜೆ ಆಯಿತು ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದು ಅಭ್ಯಾಸ ಆಗಿಬಿಟ್ಟಿದೆ. ಅಕ್ಕ ಎಲ್ಲಿ ಲಡ್ಡು? ನಿಂಗೆ ಅಕ್ಕ ಬೇಡವಾ, ಚಿನ್ನಿ ಬೇಡವಾ ನಿಂಗೆ? ತರಲೆ ಸುಬ್ಬಿ ಟಿ ವಿ ನೋಡ್ಕೊಂಡು ಆರಾಮಾಗಿದ್ದಾಳೆ. ನಾನು ಆಚೆ ಎಲ್ಲ ಕೆಲಸ ಮುಗಿಸ್ಬಂದೆ. ಅಮ್ಮ ಬೈತಾರೆ ಬಿಟ್ಟೋಗಿಲ್ಲ ಅಂತ, ಆದರೆ ಬಿಟ್ಟು ಬಂದರೆ ನನ್ನ ಕೈಲೇ ಇರೋದಕ್ಕಾಗೋದಿಲ್ಲ. ಅಕ್ಕಪಕ್ಕ ಮನೆ ಇಲ್ಲ ಅನ್ನೋದು ಒಂದು ರೀಸನ್ ಆದ್ರೂ ನಂಗೆ ಅಷ್ಟೊಂದು ಯಾರೂ ಇಲ್ಲ ಅಂತಂದ್ರೂ ಒಬ್ಬಳೇ ಇರ್ತೀನಿ. ಆದರೆ ನಮ್ಮ ಮನೆ ಒಳಗೆ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಇರಲೇಬೇಕು. ಅದೊಂಥರ ಫೀಲ್ ಆಗ್ತಾ ಇದೆ ಈಗ. ಯಾರೂ ಇಲ್ವೇನೋ, ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀನೇನೋ ಅಂತ ಸ್ಟ್ರಾಂಗಾಗಿ ಫೀಲ್ ಆಗ್ತಾ ಇದೆ.
ಅಲ್ಲಿ ಜಾಸ್ತಿ ಏನೂ ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಜಾಸ್ತಿ ಯಾಕೋ ವಿಡಿಯೋ ಮಾಡೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಆ ವ್ಲಾಗನ್ನು ಮಾಡಿರಲಿಲ್ಲ. ಲಡ್ಡು ಫಸ್ಟು ಅಕ್ಕ ಬಿಟ್ಟು ಬಂದ್ವಲ್ಲ ಲಡ್ಡು, ಅಕ್ಕ ಬೇಡವಾ ಅಂತಂದರೆ ಬೇಡ ಅಂತ ಅನ್ನೋಳು. ಮಧ್ಯಾಹ್ನ ತನಕ ಸುಮ್ಮನಿದ್ಲು. ಇನ್ನು ಸಂಜೆ ಸ್ಕೂಲ್ ಬಿಡೋ ಟೈಮಿಗೆ ಅಮ್ಮ ನಿತ್ಯ ಇನ್ನೂ ಯಾವಾಗ ಬರೋದು, ಯಾವಾಗ ಕರ್ಕೊಂಡು ಬರ್ತೀಯಾ, ಯಾವಾಗ ಅವಳು ಬರ್ತಾಳೆ, ನನಗೆ ಬೇಜಾರಾಗ್ತಾಯಿದೆ ಅಮ್ಮ, ಅಕ್ಕ ಬೇಕು ನನಗೆ ಅಂತ. ಅದು ಹಾಗೆ ಅಲ್ವಾ, ನಾವು ಹೇಗೆ ಹೊಂದ್ಕೊಂಡು ಹೋಗಿರ್ತೀವಿ ಹಾಗೆ. ಬೆಳಗಿಂದ ಸಂಜೆ ತನಕ ಬೇಡ ಅಂತಲೇ ಹೇಳ್ತಾ ಇದ್ಲು. ಸಂಜೆ ಅಷ್ಟರಲ್ಲಿ ಲಡ್ಡುಗೆ ಬೇಜಾರಾಗ್ಬಿಡ್ತು. ನೋಡಿ ಇಲ್ಲಿ ಎರಡು ಮೂರು ದಿನಕ್ಕೇ ಗಿಡಗಳೆಲ್ಲ ಹೇಗಾಗಿದೆ ಅಂತ, ಎಲ್ಲ ಫುಲ್ ಬತ್ತಿದ್ದಾವೆ, ಹೂವೆಲ್ಲ ಬತ್ತಿದೆ, ಗಿಡ ಎಲ್ಲ ಬತ್ತಿದೆ. ಬಂದ ತಕ್ಷಣ ನೀರು ಹಾಕ್ತೆ. ಇದೆಲ್ಲ ಒಂದು ಎರಡು ಮೂರು ಗಂಟೆ ಬಿಟ್ಟರೆ ಮತ್ತೆ ಸರಿ ಹೋಗುತ್ತೆ, ಗಿಡ ಮತ್ತೆ ಹಸ್ರಾಗಿ ಹಾಗೇ ಕಾಣಿಸುತ್ತೆ. ನೆಲದಲ್ಲಿರುವಂತಹ ಗಿಡಗಳಿಗೆ ಏನೂ ಆಗಲ್ಲ, ಆದರೆ ಪಾಟಲ್ಲಿರುವಂತಹ ಗಿಡಗಳಿಗೆ ಪ್ರತಿದಿನ ನೀರು ಹಾಕಲೇಬೇಕು. ಹಾಕಿಲ್ಲ ಅಂದರೆ ಈ ಥರ ಸೊಪ್ಪು ಗಳ್ತಾ ಇದ್ದಾವೇನೋ ಅಂತ ಫೀಲ್ ಆಗುತ್ತೆ. ಅಷ್ಟು ಬಗ್ಗಿದ್ದಾವೆ ನೋಡಿ, ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾವೆ ಅಂತ. ನೀರು ಹಾಕಿದಾಗ ಇಷ್ಟು ಚೆಂದ ಕಾಣಿಸ್ತವೆ. ಮಧ್ಯಾಹ್ನದ ಊಟಕ್ಕೆ ಹುರುಳಿಕಾಳು ಬಸ್ಸಾರು, ಮುದ್ದೆ, ಕಾಳು ರೈಸ್ ಮಾಡಿದ್ದೆ. ಹುರುಳಿಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಕ್ಳಿಗೆ ಕೊಡೋದಕ್ಕಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ನ್ಯಾಕ್ಸ್ ಏನಾದ್ರೂ ಮಧ್ಯ ಕೊಡಬೇಕು ಅವರಿಗೆ, ಏನಾದರೂ ಕಾಳುಗಳು ಮೊಳಕೆ ಕಾಳನ್ನು ಕೊಡಬೇಕು ಅಂತ ಅಂದಾಗ ಈ ರೀತಿ ಕಾಳೊಗ್ಗರಣೆ ಮಾಡಿ ಕೊಡ್ಬೋದು. ಅವರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಲಡ್ಡುಗೆ ಮತ್ತು ನಿತ್ಯಗೆ ಇಬ್ಬರಿಗೂ ಕೂಡ ತುಂಬಾ ಇಷ್ಟ. ಇವತ್ತು ನಿತ್ಯ ಇಲ್ಲ, ನಿತ್ಯನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಸಾಂಬಾರು ರೆಡಿ ಆಯಿತು. ಇವಾಗ ಅದೇ ಕುಕ್ಕರಲ್ಲಿ ಕಾಳೊಗ್ಗರಣೆ ಮಾಡ್ತಾ ಇದ್ದೀನಿ. ಕೆಲವರು ಕಾಳಿಗೆ ಒಗ್ಗರಣೆ ಹಾಕೋದಿಲ್ಲ, ಹಾಗೇ ತಿಂತಾರೆ. ಕಾಳೊಗ್ಗರಣೆ ಹಾಕಿದರೆ ಟೇಸ್ಟ್ ಇನ್ನೂ ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಹಸಿ ಕಾಯಿ ತುರಿ ಮತ್ತು ಬೇಯಿಸಿಟ್ಟಿರುವಂತಹ ಕಾಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಳು ಪಲ್ಯ ರೆಡಿ ಆಗುತ್ತೆ. ಮುದ್ದೆ ಜೊತೆ ನಂಚ್ಕೊಳ್ಳೋದಕ್ಕೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ಊಟ ಅಂದ್ರೇ ಊಟ, ಅದೇನೇ
ಪಲಾವ್, ಟೊಮೊಟೊ ಬಾತ್ ನನಗೂ ಇಷ್ಟ ಆಗುತ್ತೆ, ಇಲ್ಲ ಅಂತಲ್ಲ. ಅದು ತಿಂಡಿಗೆ ಮಾತ್ರ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆಲ್ಲ ಅದೆಲ್ಲ ಇಷ್ಟ ಆಗೋದೇ ಇಲ್ಲ. ಈ ರೀತಿಯಾಗಿ ಬಸ್ಸಾರು, ಮುದ್ದೆ, ಕಾಳು, ಮಜ್ಜಿಗೆ, ಅಂಬ್ಲಿ, ಉಪ್ಪಿನಕಾಯಿ, ಹಪ್ಪಳ, ಈ ಊಟನೇ ಸೂಪರ್ ಅಂತ ಅನಿಸುತ್ತೆ. ಯಾರಿಗೆಲ್ಲ ಈಗ ಅನಿಸುತ್ತೆ ಅಂದರೆ ಈ ಊಟನೇ ಬೆಸ್ಟ್ ಅಂತ ಯಾರಿಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಬಿಸಿ ಬಿಸಿ ಮುದ್ದೆ, ಹುರುಳಿಕಾಳು ಬಸ್ಸಾರು, ಕಾಳು ಒಗ್ಗರಣೆ ಊಟ ರೆಡಿ ಆಯಿತು. ಇವತ್ತಿನ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.